ಪ್ರಥಮ ದರ್ಜೆ ಕಾಲೇಜಿಗೆ ಈಗೂ ಈಗ ಭಾಳಷ್ಟು ಸಂಖ್ಯೆಯಲ್ಲಿ ಮಕ್ಕಳು ಬಂದು ಸೇರ್ತಾ ಇದ್ದಾರೆ. ಒಟ್ಟಾರೆ ಸಾವಿರದ ಆರುನೂರಕ್ಕೂ ಹೆಚ್ಚು ಮಕ್ಕಳು ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅವರಿಗೆ ನೂತನವಾಗಿರ್ತಕ್ಕಂಥ ಕಟ್ಟಡವನ್ನು ಕೂಡ ಮಾಡಿಕೊಟ್ಟಿದ್ದೀವಿ. ಅದು ಭವ್ಯವಾದಂಥ ಕಟ್ಟಡ ಆಗಿದೆ ಮತ್ತು ಎಲ್ರಿಗೂ ಕೂಡ ಮೆಚ್ಚತಕ್ಕಂಥ ರೀತಿಯಲ್ಲಿ ಇದೆ. ಆದರೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು, ಚಟುವಟಿಕೆಗಳು ಮಾಡೋದಕ್ಕೆ ಸಹಾಯ ಆಗಲಿ ಅಂತೇಳಿ ಒಂದು ಆಡಿಟೋರಿಯಂ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ಪ್ರಿನ್ಸಿಪಾಲರು ಮತ್ತು ಅವರೆಲ್ಲರ ಸಹಪಾಠಿಗಳ ಬಯಕೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಇವತ್ತು ಅದಕ್ಕೆ ಸುಮಾರು ಒಂದೂವರೆ ಕೋಟಿಯಷ್ಟು ಕೋಟಿಯಷ್ಟು ಅದನ್ನು ಮಂಜೂರಾತಿಯನ್ನು ಕೂಡ ಕೊಟ್ಟಿದೆ. ಇನ್ನೊಂದು ಹತ್ತು ದಿವಸದಲ್ಲಿ ಕೆಲಸನೂ ಕೂಡ ಪ್ರಾರಂಭ ಆಗ್ತದೆ. ಸೊ ಈ ಆಡಿಟೋರಿಯಂ ಮಾಡೋದ್ರಿಂದ ಮಕ್ಕಳಿಗೂ ಸಹಾಯ ಆಗ್ತದೆ, ಚಟುವಟಿಕೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಮತ್ತು ಸುತ್ತಮುತ್ತಲಲ್ಲಿರ್ತಕ್ಕಂಥ ಜನರು ಕೂಡ ಅದನ್ನು ಉಪಯೋಗ ಮಾಡ್ಕೋಬೋದು. ಭಾಳಷ್ಟು ಕಡೆ ಇಲ್ಲಿ ಭಾಳ ಇಲ್ಲಿ ಕಲೆಗೋಸ್ಕರ ತ್ಯಾಗ ಮಾಡಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಅವ್ರು ಯಾವಾಗಲೂ ಕೂಡ ಒಂದು ಆಡಿಟೋರಿಯಂ ಬೇಕು, ಆಡಿಟೋರಿಯಂ ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಈಗ ನಾಟಕಗಳನ್ನ ಮಾಡ್ತಿರ್ತಾರೆ, ಇನ್ನೊಂದು ಬಯಲು ನಾಟಕಗಳು, ಇನ್ನೊಂದು ಈ ರೀತಿಯ ನಾಟಕಗಳು ಮಾಡುವಾಗ ಇಲ್ಲಿ ಅದೆಲ್ಲದಕ್ಕೂ ಕೂಡ ಸ್ವ ಸಲೆ ಸೂಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಆಡಿಟೋರಿಯಮನ್ನು ಇಲ್ಲಿ ಮಾಡ್ತಿದ್ವಿ. ಇಲ್ಲಿ ಕಾಲೇಜದ ಜೊತೆಗೆ ಬೇರೆ ಚಟುವಟಿಕೆಗಳು ಕೂಡ ಗ್ರಾಮಸ್ಥರು ಕೂಡ ಅದನ್ನು, ಗ್ರಾಮಸ್ಥರು ಅಂದರೆ ಪ ಪಟ್ಟಣದವರು ಕೂಡ ಅದನ್ನು ಬಳಕೆ ಮಾಡೋದಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ ನಾವು. ಇನ್ನು.